ಹಾಯ್ ಹಲೋ ನಮಸ್ಕಾರ, welcome back to Chinnu Chukki YouTube channel. ನಮ್ಮ ಚುಕ್ಕಿ ನೋಡ್ರಿ ರೀಲ್ಸ್ ಮಾಡಕತ್ತಾಳ. ಆಕಿ ಫೋನಲ್ಲಿಟ್ಟು ರೀಲ್ಸ್ ಮಾಡಕತ್ತಾಳ. ನಮ್ಗೆ ಫೋಟೋ ತೆಗಿ ಫೋಟೋ ತೆಗಿ ಅಂತ ಹೇಳಾಕತ್ತಿದ್ಲ. ಹಾಗಾಗಿ ಈಗ ವಿಡಿಯೋ ಮಾಡನ್ನಕ ವಿಡಿಯೋ ಮಾಡಂತ ಚಾಲು ಮಾಡ್ಯಾಳ್ರಿ. ಹಾಗಾಗಿ ನಾನು ಖಾಲಿ ಇದ್ದೆ, ಆಕಿ ಮಾಡಾತಿದ್ಲಲ್ಲ ಅಂಥೇಳಿ ಒಂದು ಸ್ವಲ್ಪ ವಿಡಿಯೋ ಮಾಡ್ಕೊಂಡ್ರಾತಂತ ಹೇಳಿ ಮಾಡಿಕೊಂಡೆ. ಈಗಿನ ಮಕ್ಕಳಿಗೆ ರೀಲ್ಸ್ ಗೀಲ್ಸ್ ಎಲ್ಲ ಈಗಿಂದ ಗೊತ್ತಾಗೈತೆ ಗೊತ್ತಾಕತೈತ್ರಿ. ನಮಗೆ ಎಷ್ಟು ಲೇಟಾಗಿ ಗೊತ್ತಾತು ಅನ್ನಿಸ್ತೈತೆ ಒಂದೊಂದು ಸತಿ. ಈಗಾಗಲೇ ನಮ್ಮ ಟೈಮಿಗೆಲ್ಲ ಹಿಂಗೆ ಫೋನಿಂದ ಅಷ್ಟು ಯೂಸೇ ಇರಲಿಲ್ಲ. ಈಗ ನೋಡಿರಿ ಅದೊಂದು ಯಾವ್ದಾರ ಮಾಡಲ್ ಫೋನ್ ಐತೆ ಅದೊಂದು, ಅದನ್ನು ಹಿಡ್ಕೊಂಡು ರೀಲ್ಸ್ ಮಾಡ್ತೀನಿ ಅಂತ ಹೇಳಿ ಎಲ್ಲರಿಗೂ ಹೇಳ್ತಾಳೆ. ಮತ್ತು ಅದನ್ನು ಎಲ್ಲಾರ ಇಟ್ಟು ರೀಲ್ಸ್ ಮಾಡತ್ತೀನಿ ಅಂತ ಹೇಳ್ತಾಳೆ. ಈಗ ನೋಡ್ರಿ ಅಲ್ಲಿ ಫೋಟೋ ತೆಗಿ ಹೊರಗೆ ಒಂದು ಬೆಕ್ಕು ಬಂದೈತಿ, ಅದನ್ನು ವಿಡಿಯೋ ಮಾಡ್ಕೊತಾಳಂತ್ರಿ ಈಕಿ. ಅದಕ್ಕೆ ಅದನ್ನು ತೊಗೊಂಬಂದು ಹೊರಗೆ ನಿಂತಿದ್ಲೆ. ಸ್ವಲ್ಪ ಹೊತ್ತಕ್ಕೆ ಈಗ ನೋಡಲಿಲ್ಲ ಅಂದ್ರೆ ಹಿಂಗೇನಾರ ಕೆಲಸ ಮಾಡಿಬಿಡ್ತಾಳೆ ನೋಡ್ರಿ. ಅದು ಗಂಧದ ಬಾಟ್ಲಿ ಅವ್ರ ಅಕ್ಕ ಆಟ ಆಡಕ್ಕೆ ಅಂತ ಹೇಳಿ ತೊಗೊಂಡಿದ್ಲು, ಅದ್ರೊಳಗೆಲ್ಲ ಕಟ್ಟಾಗ್ಯಾವ ಅಂತ ಹೇಳಿ ಬಿಟ್ಟಿದ್ವಿ. ಈಕಿ ನೋಡಿದ್ರೆ ಎಲ್ಲ ತೊಗೊಂಡು ಹಿಂಗೆ ಮುಖಕ್ಕೆ ಹಚ್ಕೊಂಡ್ಬಿಟ್ಟಾಳ ನೋಡ್ರಿ. ಉಡಾಳ ಅಂದ್ರೆ ಉಡಾಳದಾಳ್ರಿ ನಮ್ಮ ಚುಕ್ಕಿ ಭಾಳ. ಹೇಳ, ಯಾರು ಬಂದಾರ ಅವ್ವ? ನೀ ಕರೆಕ್ಟ್ ಹಂಗೆ ಹೇಳ್ತಿಲ್ವಾ? ಕಾಗಿ ಬೆಲ್ಲ ಏನದ? ಏಯ್ ಇಲ್ಲಿ ನೋಡಿಲೆ,
ಬೀಳ್ತಾವ ಬೀಳ್ತಾವ ಎಲ್ಲ ಬೀಳ್ತಾವ ಬೀಳ್ತಾವ. ಕೊಡ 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 ಕೊಡ.
ನೀ ಬ್ಯಾಗ್ನ ಇಟ್ಕೋಬೇಕಿಲ್ಲ ಅದನ್ನ, ಎದಕ್ಕೆ ಆಕಿ ಕೈ ಇಟ್ಕೊಂಡು?
ಮೈಕ್
ಕಾಗಿ ಕಾಗಿ ಕವ್ವ. ಹಾಂ,
ನಮ್ಮ ತಂಗಿ.
ಈ ವ್ಲಾಗ್ ಸ್ವಲ್ಪ ಲೇಟಾಗಿನ ಬರತೈತ್ರಿ. ಯಾಕಂತ ಹೇಳಿದ್ರೆ ಮನೆಯೊಳಗೆ ನಮ್ಮ ಅಂಟಿಯವರೆಲ್ಲ ಬಂದಿದ್ರು, ನಾನೊಂದು ಸ್ವಲ್ಪ ಬ್ಯುಸಿ ಇದ್ದೆ, ಹಾಗಾಗಿ ವ್ಲಾಗ್ ಏನೂ ಹಾಕಿರಲಿಲ್ಲ. ಇದು ನೋಡ್ರಿ, ನಾವು ಸತ್ಯನಾರಾಯಣ ಪೂಜೆ ಮಾಡಿದ್ವಿ ನವರಾತ್ರಿ ಒಳಗೆ. ಅವಾಗಿನ ವ್ಲಾಗ್. ಸತ್ಯನಾರಾಯಣ ಪೂಜೆ ಮಾಡ್ಬೇಕು ಮಾಡ್ಬೇಕಂತ ಅನ್ಕೊಳಕತ್ ಭಾಳ ದಿವಸ ಆಗತೈತ್ರಿ. ಅದು ಬರೇ ಆವಾಗ ಮುಂದೆ ಮಾಡೋಣ ಮುಂದೆ ಮಾಡೋಣ ಅಂತ ಹೇಳಿ ವರ್ಷ ವರ್ಷ ಮುಂದೆ ಹೊಂಟಿತ್ರಿ. ಚಿನ್ನಿ ಹುಟ್ಟಿದಾಗ ಮಾಡಿದ್ದ, ಹೊಳ್ಳಿ ಮಾಡಿರಲೇ ಇಲ್ಲ. ಚಿನ್ನಿ ಹುಟ್ಟಿ ಒಂದು ಮೂರು ತಿಂಗ್ಳದಕ್ಕೆ ಇದ್ದಾಗ ಮಾಡಿದ್ರೆ ಹೊಳ್ಳಿ ಮಾಡಿದ್ದಿಲ್ಲ. ಹಾಗಾಗಿ ಭಾಳ ಲೇಟಾಗಿತ್ತು ಮಾಡ್ಬೇಕು ಮಾಡ್ಬೇಕಂತ. ಈ ಸರಿ ನವರಾತ್ರಿ ಒಳಗೆ ಎಲ್ಲ ಮನೆ ಕ್ಲೀನ್ ಆಗಿರ್ತೈತಲ್ಲ, ಅದೇ ಟೈಮ್ ಸರಿ ಮಾಡಾಕ ಅಂತ ಹೇಳಿ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ ಅಂತ ಹೇಳಿ ನವರಾತ್ರಿ ಒಳಗೆ ಮಾಡಿದ್ವಿ. ನಮಗೆ ಎಷ್ಟು ತಿಳಿದಿತ್ತಲ್ರಿ, ನಾವು ಅಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಮತ್ತು ಭಟ್ರು ಬಂದಮೇಲೆ ಅವರು ಇನ್ನು ಉಳ್ದಿದ್ದ ತಯಾರಿಗಳನ್ನು ಮಾಡಿಕೊಂಡು ಮತ್ತೇನು ಚೇಂಜಸ್ ಮಾಡಬೇಕಿತ್ತು ಅದನ್ನೆಲ್ಲ ಮಾಡಿಕೊಂಡು ಪಂಚಾಮೃತದ ಮಾಡಾಕತ್ತಿದ್ರು. ಇಷ್ಟೆಲ್ಲ ಮಾಡಿಕೊಂಡು ಪೂಜೆ ಸ್ಟಾರ್ಟ್ ಮಾಡಿದ್ರು ನೋಡ್ರಿ.
ಚಿನ್ನಿ ಹಾಯ್ ಮಾಡು. ಹಾಯ್ ಚುಕ್ಕಿ.
Chukki.
Chukki Chukki ಅಂತ.
ಆಗ್ರಾಪಯಾಮಿ, ಧೂಪಂ ಸಮರ್ಪಯಾಮಿ. ಏಕದಂತಾಯ ವಿದ್ಮಹೇ ವಕ್ರತುಂಡಾಯ ಧೀಮಹಿ ತನ್ನೋ ದಂತಿ ಪ್ರಚೋದಯಾತ್. ಇದು ಕಡೆ ಚುಚ್ಚ್ರಿ, ಒಂದು ಕರ್ಪೂರ ಹಚ್ಚಬೇಕು. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಏನ್ ತಗೊಂಡು?
ಕರ್ಪೂರ ಹಚ್ಚಬೇಕು. ಕರ್ಪೂರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ. ತೊಳಗಿಡ್ರಿ. ಒಂದು ಹೂ ತಗೋರಿ, ಈ ನೀರಾಗ ಹಾಕ್ರಿ. ಎದ್ರ ಆ ಕಾಯಿ ಐತಲ್ಲ, ಆ ಕಾಯಿ ಸಿಂಪಡಿಸ್ರಿ. ಓಮ ಕುತ್ತಲಿ ಸಿಂಪಡಿಸ. ಆಪೋಷ್ಟಾಮಯೋ ಭಾತಾನೋ ಊರ್ಜದಾತ್ ಮಹಿರ್ಣಾಯವಾಯ ಚಕ್ಷಸೆ ತಸ್ಯ ಭಜಾಯತಿ ಉಷಧೀರಿವ ಮಾತರಃ ತಸ್ಮಾತ್ ಕಾರಂಗ ಶಿಕ್ಷಾಯ ಜನುಂದೇ ಜನ. ಆ ಕಾಯಿ ಮೇಲೆ ಹಾಕ್ರಿ. ದೇವತಾಭ್ಯೋ ನಮಃ. ಸ್ವಸ್ತಿ ಪ್ರಾರ್ಥನಾ ಸಮರ್ಪಯಾಮಿ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ನಮಸ್ತೆ ದೇವತಾಭ್ಯೋ ನಮಃ. ಹಿರಣ್ಯವರ್ಣಾಂ ಹರಿಣೀಂ ಸುವರ್ಣಸದಾಂ ಚಂದ್ರಾಂ ಹಿರಣ್ಮಯೀಂ. ಎರಡು ಕಾಳು ಅಕ್ಷತ ಹಾಕ್ರಿ. ಲಕ್ಷ್ಮೀ ಮಾವಾ ತ್ವಾಮವೇವ ಜಾತವೇದೋ ಅವಾಹ ತ್ವಾಮಾವಾಹ ಜಾತವೇದೋ ಮನಪಗಾಪಿನೀಂ ಯಸ್ಯಾಂ ಹಿರಣ್ಮಯ ಮತಮಧ್ಯಸ್ತ್ರಾಜ ಪ್ರಭೋನಿಂ ಶ್ರೀಂ ವಾಸಾಮೇ ಕುಲಿಂ ಪದ್ಮೇಶತಾಂ ಪದ್ಮವರ್ಣಾಂ ಚಂದ್ರಾಂ ಪ್ರಭಾಸಂ ಲೋಕೆ ಜುಷ್ಟಮಾದರಂ ತ್ವಾಂ ಪ್ರಪದ್ಯ ಆದಿತ್ಯವರ್ಣೇ ನಕ್ಷತ್ರಃ ತಸ್ಯ ಕಲಾಯ ಉಪಯಂತು ಮಾ ಕೀರ್ತಿಷ್ಠಾ ವೃದ್ಧಂ ದದಾತು ಮೇ. ಆಯಾಂತು ಬಾಹ್ಯ ಲಕ್ಷ್ಮೀ ದೇವತಾಭ್ಯೋ ನಮಃ. ಮಹಾಲಕ್ಷ್ಮೀ ಚ ವಿದ್ಮಹೇ ವಿಷ್ಣುಪತ್ನಿ ಚ ಧೀಮಹಿ ತನ್ನೋ ಲಕ್ಷ್ಮೀ ಪ್ರಚೋದಯಾತ್. ಪ್ರಾರ್ಥನಾ ಸಮರ್ಪಯಾಮಿ. ಸಹಸ್ರಶೀರ್ಷ ಪುರುಷಃ ಸಹಸ್ರಪಾದಸ್ಸ ಭೂಮಿಂ ವಿಶ್ವತೋऽದ್ಯತಿಷ್ಠದಶಾಂಗುಲಂ ಪುರುಷ ಏವೇದಂ ಸರ್ವಂ ಯದ್ಭೂಷಿತಂ ಯಾಚ ಭವ್ಯಂ ಉತಾಂ ತಸ್ಯ ಶಾಮ ವಿದ್ಯೇನಾತಿರ್ಹುದಿ ಏತಾವಾನಸ್ಯ ಮಹಿಮಾ ಜಾಯಂತೆ ಪುರುಷಾ ಪಾದಸ್ಯ. ಮಹಾಕೈಂಗ್ರಿ ನಮ ಆಕರ್ಷಣ ಸವಿತಾರದ ದೇವತಾಭ್ಯರ್ಮ ಸ್ವಸ್ತಿ ಪ್ರಾರ್ಥನಾ ಆಕರ್ಷಣ ಸವಿತಾರದೇನ ದೇವಯಾತೆ ಭುವನಾಯ ಪ್ರಸನ್ನ ಸೂರ್ಯಾಯ ನಮಃ. ಸೂರ್ಯಮಾವಾಯ ಆಪ್ಯಾಯ ಭವಾವಾರಸೆ ಸಗಂಧೆ ಚಂದ್ರಾಯ ನಮಃ. ಚಂದ್ರಂ ಆವಾಯ ಅಗ್ನಿಮೃದ ವಿರೂಪಾಂಗ್ರ ಗಾಯತ್ರಿ ಅಂಗಾರಕ ವಾಹಿನಿ ವಿನಿಯೋಗ. ಅಂಗಾರಕಂ ಆವಾಹಯಾಮಿ. ಉದ್ಬುದ್ಧ ಬುಧಷ್ಟಪ ಬುಧವಾಹಿನಿ ವಿನಿಯೋಗ. ಓಮ ಆ ಬೃಹಸ್ಪತಿಧರ್ಯ ಆ ಬೃಹಸ್ಪತಿಧರ್ಯ ಪ್ರತಿಷ್ಠಿಪ ಬೃಹ ಬುಧಾಯ ನಮಃ. ಬುಧಂ ಆವಾಹಯಾಮಿ. ಓಂ ಬುದ್ವಾಹ ಸುಮುಖಾಯ ಬುದ್ವಾ ಸ್ವಸ್ತಿ ಪ್ರಾರ್ಥನಾ ಸಮರ್ಪಯಾಮಿ. ಇನ್ನೊಂದೆರಡು ಉದ್ದಿನ ಕಡ್ಡಿ ಹಚ್ಚಿ ಬೆಳಗ್ರಿ. ವನಸ್ಪತಿ ಸದ್ಭೂತೋ ಗಂಧಾಢ್ಯೋ ಗಂಧಮುತ್ತಮಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿಗೃಹ್ಯತಾಮ.
ಇಲ್ಲಿ ಬಾ, ಇಲ್ಲಿ ನೀನು ಕುಂದ್ರ ಬಾ, ಇಲ್ಲಿ ಬಾ, ಹಾ ಇಲ್ಲಿ ಬಾ, ಬಾ
ಹೋಗ
Chukki ಹೋಗು,
ಬಾ ಇಲ್ಲಿ ಬಾ, ಹಗರ್ ಗಿಗರ್ ಬಾ ಅಲ್ಲಿ.
ಹೋಗ
ಚುಕ್ಕಿ ಹೋಗ.
ಅಗ್ರೆ ಸರ್ವದ ದೇವತಾಂ ಧೂಪಂ ಸಮರ್ಪಯಾಮಿ.
ಚುಕ್ಕಿ.
ಕರ್ಪೂರ ಹಚ್ಕೊರಿ. ಕರ್ಪೂರ ಆತಿಕ್ಯಂ ನಮಃ, ವೈಕುಂಠಾಯ ನಮಃ, ಚಕ್ರಪಾಣೇ ನಮಃ, ಶಂಖಪತ್ರೆ ನಮಃ, ನಂದಿಕಿನೇ ನಮಃ, ಚತುರ್ಭುಜಾಯ ನಮಃ, ಮಹಾಬುದ್ಧಾಯ ನಮಃ, ಮಹೋತ್ಸವಾಯ ನಮಃ, ಮಹಾಬಾಹುಪ್ರಿಯಾಯ ನಮಃ, ವಿಶ್ವರಣ್ಯೇ ನಮಃ, ಪರಸ್ಮೈ ನಮಃ, ಅಂಬರಸ್ಥಾಯಾಯ ನಮಃ, ಮಹೋದಯಾಯ ನಮಃ, ಸಮಸ್ತ ಪಾತಕಧ್ವಂಸಿನೇ ನಮಃ, ರುಕ್ಮಿಣೀ ರಮಣಾಯ ನಮಃ, ಜಗನ್.
ಪೂಜೆ ಮುಗಿದ ನೆಕ್ಸ್ಟ್ ಡೇನ ನಮ್ಮ ಅಂಟಿಯವ್ರು ಬಂದಿದ್ದರು ರೀ. ಮತ್ತು ಖಂಡೆ ಪೂಜೆ ಇತ್ತು ಅವತ್ತು. ಹಾಗಾಗಿ ಖಂಡೆ ಪೂಜೆದೆಲ್ಲ ತಯಾರಿ ಮಾಡಾಕತ್ತಿದ್ರು. ಈ ರೀತಿ ದಿವ್ಟಿಗೆ ಬೆಳಗೋದು ಅದೆಲ್ಲ ಇರ್ತೈತೆ ರೀ. ಹಾಗಾಗಿ ದಿವ್ಟಿಗೆಗೆ ನಮ್ಮಮ್ಮ ಎಣ್ಣೆ ನೆನೆ ಹಾಕಿ ಎಣ್ಣೆ ಬತ್ತಿ ಅದನ್ನು ಹಚ್ಚಿಟ್ಟಿದ್ರೆ ಅದಕ್ಕೆ ಕಾಟನ್ ಅರ್ಬಿ ಹಾಕ್ತಾರೆ. ಹಂಗೆ ನೋಡಿದ್ರೆ ಇದೇನು ಸ್ವಲ್ಪ ಹೊತ್ತು ಬೆಳಗ್ತಾರಲ್ಲ ಅಂಥೇಳಿ ಇವರು ಬತ್ತಿನ ಹಾಕಿದ್ರು. ಅದೊಂದು ಸ್ವಲ್ಪ ಜಾಸ್ತಿನೇ ಇತ್ತು, ಹಾಗಾಗಿ ಜಲ್ದಿ ಹತ್ತಾಕತ್ತಿರಲಿಲ್ಲ. ಆಮೇಲೆ ಇದನ್ನು ನಾವು ವರ್ಷ ಇದ್ರೊಳಗೆ ಖಂಡೆ ಪೂಜೆ ದಿವಸ ಬೆಳಗ್ತೇವೆ ರೀ. ಮತ್ತು ಈ ಥರ ಐದು ಹುಡುಗರಿಗೆ ಒಂದು ಕಾಯಿನು, ಎಲೆ ಅಡಿಕೆ. ಅಶೋಕ್ ಕಾಕ ನೋಡಿದ್ರ, ಕೃಷ್ಣ ಕಾಕ ನೋಡಿರ್ಲಿಲ್ಲ. ಈ ಊರಾನ ಹುಡುಗರು ಅದ್ಲ ಅಣ್ಣನ ಬರ್ತಡೇಗೆ ಬಂದಾಗ ಅಶೋಕ್ ಕಾಕ ನೋಡ್ಯಾರ.
ಹ್ಞೂ ಬರ್ತಡೇನ ಸಾಕಲ್ಲ,
ಬರ್ತಡೇ ದಿವ್ಸ ಬಂದು ರೀ ಎಲ್ಲ ಹುಡುಗರು ಕೂಡಿ. ಸಾಕು ಸುಮ್ಮನೆ.
ಬರಂಗಿಲ್ಲ. ಇಲ್ಲಿ ಇದ್ರಾಗಿಡ್ರಿ ಆರ್ತ್ಯಾಗ ಮೂರ ಅಕ್ಕಾವ ಕುಂಕುಮ.
ಏನು ಸಾವಕಾಶ ಎಡವಿರಿ. ಅಂಬಾಬಾಯಿ ಚಾಂಗ್ಬಲ, ಅಂಬಾಬಾಯಿ ಚಾಂಗ್ಬಲ, ಮೈಲಾರದ ಚಾಂಗ್ಬಲ, ಮೈಲಾರದ ಚಾಂಗ್ಬಲ, ಅಂಬಾಬಾಯಿ ಚಾಂಗ್ಬಲ, ಎಲ್ಲಮ್ಮ ಚಾಂಗ್ಬಲ, ದೊಡ್ಡಮ್ಮ ಚಾಂಗ್ಬಲ, ದೊಡ್ಡಮ್ಮ ಚಾಂಗ್ಬಲ. ಸರಿಸಿಡ್ರಿ ಒಂದಿಟ.
ನಮ್ಮ ಅಜ್ಜ ಹೇಳ್ತಿದ್ರಿ, ಈ ದಿನ ಹಿಂಗೆ ಬೆಳಕೊಂತ ಭಂಡಾರ ಉಗ್ಗಿದ್ರೆ ನಮ್ಮ ಅಜ್ಜಾರ ಮನೆ ದೇವ್ರು ಮತ್ತು ನಮ್ಮ ಮಮ್ಮಿಯವ್ರ ಮನೆ ದೇವರೆಲ್ಲ ಖಂಡೋಬಾ ರೀ. ಅಲ್ಲೇ ಈ ದಿನ ಜಾತ್ರೆ ಇರ್ತೈತಿ. ಹಾಗಾಗಿ ಈ ದಿನ ಇದಕ್ಕೆ ಕೊಬ್ಬರಿ ಭಂಡಾರ ಹಿಂಗೆ ತೂರ್ಕೊಂತನ ಅದನ್ನು ಬೆಳಗ್ತಾರೆ ಬಾಗಿಲ್ವರೆಗೂ ಹೋಗಿ. ಈ ಸರಿ ನಮ್ಮ ಮನೆಯವರು ಇರಲಿಲ್ಲ, ನಮ್ಮ ಕಾಕ ಇದ್ರಲ್ಲ, ಹಾಗಾಗಿ ನಮ್ಮ ಕಾಕನ ಬೆಳಗಿದ್ರೆ.
ನಮ್ಮ ಮನೆ ದೇವರು ಮೈಲಾರಜ್ಜ ರೀ. ಹಾಗಾಗಿ ಖಂಡೋಬಾ ಮೈಲಾರಜ್ಜ ಎಲ್ಲ ಒಂದ ರೂಪ ಅಂತ ಹೇಳಿ ನಾವು ಅದನ್ನು ಆಚರಿಸ್ತೀವಿ. ಆ ಕಡೆದೆಲ್ಲ ಪೂಜೆ ಮುಗ್ದಿತ್ತು ರೀ. ಮತ್ತು ಇಲ್ಲೇ ಖಂಡೆ ಪೂಜೆ ನಮ್ಮ ಅಂಟಿಯವ್ರ ಮಗಳೆಲ್ಲ ರೆಡಿ ಮಾಡಿದ್ಲು. ಆಕಿ ಬಂದಾಳ ಅಂಥೇಳಿ ನಾ ಆಕಿ ಮತ್ತು ನಮ್ಮ ಅಂಟಿ ಬಂದಾರಂತ ಎಷ್ಟೋ ಹಗರಾಗಿತ್ತು ರೀ ಕೆಲಸ. ಅವ್ರು ಒಂದು ಮಾಡಿದ್ರು ಮತ್ತು ಅಕ್ಕಿ ಒಂದು ಮಾಡಿದ್ಲು, ನಾವು ಒಂದು ಮಾಡಿದ್ವಿ. ಎಲ್ಲ ಕೂಡಿ ಹಬ್ಬ ಅಂತೂ ಮಸ್ತಾಗಿ ಆಚರಿಸಿದ್ವಿ ರೀ. ಈ ವರ್ಷ ವರ್ಷ ನಾವು ಅಷ್ಟೇ ಇರ್ತೀವಿ. ಈ ವರ್ಷ ಅವ್ರ ಮನ್ಯಾಗ ಹಬ್ಬ ಆಚರಿಸಿಲ್ಲ ಅಂಥೇಳಿ ಅವರು ಬಂದಿದ್ರು. ಹಂಗಂಥೇಳಿ ಎಲ್ಲರೂ ಚೆಂದಾಗಿ ಈ ಹಬ್ಬನ ಸೆಲೆಬ್ರೇಟ್ ಮಾಡಿದ್ವಿ ನೋಡಿರಿ. ಈಗ ಬನ್ನಿ ಕೊಡೋ ಕಾರ್ಯಕ್ರಮ ರೀ. ಸಂಜೆಗೆ ಎಲ್ಲರೂ ಬನ್ನಿ ಕೊಡಾಕತ್ತಿದ್ವಿ. ಯಾರು ನಾವೇನು ರೆಡಿಯಾಗಿರಲಿಲ್ಲ. ಹಾಗಾಗಿ ವಿಡಿಯೋ ಮಾಡೋದು ಬೇಡ ಅಂಥೇಳಿ ಅವ್ರು ಅನ್ನತ್ತಿದ್ರೆ, ಇರಲಿ ಅಂಥೇಳಿ ನಾನು ಮಾಡ್ಕೊಂಡಿದ್ದೆ. ನಮ್ಮ ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋರಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್.